ಹಾಯ್ ಹೆಲೋ ಎಲ್ಲ ನನ್ನ ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, Gruhalakshmi ಯೋಜನೆಯ 2000 ಪ್ಲಸ್ 2000 4000 ಎಲ್ಲರ ಅಕೌಂಟಿಗೆ ಜಮೆ ಆಯಿತು ಸ್ನೇಹಿತರೆ. ಮೊದಲನೇದಾಗಿ ಯಾರ್ಯಾರಿಗೆ ಹಣ ಜಮೆ ಆಯಿತು ಮತ್ತು ಇದರಲ್ಲಿ PM Kisan 2300 ರೂಪಾಯಿ ಕೂಡ ಜಮೆ ಆಗಿದೆ. ಎಸ್, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ತಾ ಹೋಗೋಣ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, PM Kisan ಯೋಜನೆ ಹಣ ಕೆಲವರು ತುಂಬ ಅಂದರೆ ತುಂಬ ಜನ ನಾನು ಕಮೆಂಟ್ ಮಾಡಿದ್ರಿ, PM Kisan ಯೋಜನೆ ಹಣ ಎಲ್ಲಿದೆ ಸರ್, 1 ರೂಪಾಯಿ ಹಣ ಬಂದಿಲ್ವಲ್ಲ PM Kisan ಯೋಜನೆ ಹಣ, ನಮಗೆ PM Kisan ಯೋಜನೆ ಹಣ ಸರ್ಕಾರದಿಂದ ಹಣನೇ ಬಂದಿಲ್ಲ, 1 ರೂಪಾಯಿ ಹಣ ಬಂದಿಲ್ಲ ಅಂತ ಇಲ್ಲಿ ಕೆಲವರು ಕೇಳ್ತಾ ಇರುವಂಥದ್ದು. ಇಲ್ಲ, 2300 ರೂಪಾಯಿ PM Kisan ಜಮೆ ಆಗಿದೆ, 4000 ರೂಪಾಯಿ Gruhalakshmi ಯೋಜನೆ ಹಣ ಜಮೆ ಆಗಿದೆ. ಒಟ್ಟು Gruhalakshmi 4000 ರೂಪಾಯಿ ಹಣ, ಎರಡು ಕಂತಿನ ಹಣ ಇಲ್ಲಿ Gruhalakshmi ಜಮೆ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ಕಂತಿನ ಹಣ PM Kisan ಯೋಜನೆ ಹಣ ಜಮೆ ಆಗಿದೆ. ಅಂದರೆ ಇದೊಂದು ಖುಷಿ ಕೊಡುವಂಥ ವಿಚಾರ, ಎಲ್ರಿಗೂ ಖುಷಿ ಕೊಡುವಂಥ ವಿಚಾರ. ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗ್ತಾ ಇರುವಂಥದ್ದು. ಅಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗ್ತಾ ಇರುವಂಥದ್ದು. ಆ್ಯಂಡ್ ಒಟ್ಟಿನಲ್ಲಿ ಇಲ್ಲಿ ಒಟ್ಟು ಎಲ್ಲರ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು. ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತಾ ಸ್ನೇಹಿತರೆ, ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದು ಇಷ್ಟೇ, 2300 ರೂಪಾಯಿ PM Kisan ಯೋಜನೆ ಹಣ ಜಮೆ ಆಗಿದೆ, 4000 ರೂಪಾಯಿ Gruhalakshmi ಯೋಜನೆ ಹಣ ಜಮೆ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಮತ್ತೆ ಸ್ನೇಹಿತರೆ, ಇಲ್ಲಿ ಅಕೌಂಟ್ ಡಿಆಕ್ಟಿವ್ ಅಂದರೆ ಏನು ಅಂತಂದರೆ ಅಕೌಂಟಲ್ಲಿ ನಿಮ್ಮ ಅಂದರೆ ಮಿನಿಮಮ್ ಬ್ಯಾಲೆನ್ಸನ್ನು ಇಟ್ಟಿರಬೇಕು ಎಲ್ಲರೂ ಕೂಡ. ಅಂತಂದರೆ ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಅಕೌಂಟಲ್ಲಿ ಇಟ್ಟಿಲ್ಲ ಅಂತಂದರೆ ನಿಮಗೆ ಇಲ್ಲಿ ಯಾವುದೇ ಒಂದು ಸ್ಕೀಮ್ ಇರ್ಬೋದು, ಏನೇ ಕೂಡ ಇಲ್ಲಿ ಹಣ ಬರೋದಿಲ್ಲ. ಅಕೌಂಟ್ ನೀವಿಲ್ಲಿ ಎಲ್ಲರೂ ಕೂಡ, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ನಿಮ್ಮ ಒಂದು ಹಣವನ್ನು ಅಕೌಂಟಲ್ಲಿ ಮಿನಿಮಮ್ ಅಂದರೂ ಕೂಡ, ಕಮ್ಮಿ ಅಂದರೂ ಕೂಡ, ನಾನು ಹೇಳ್ತಾ ಇರುವಂಥ ಜಾಸ್ತಿ ಅಂತಲ್ಲ, ಕಮ್ಮಿ ಅಂದರೂ ಕೂಡ ನೀವಿಲ್ಲಿ ಅಕೌಂಟ್ನಲ್ಲಿ ಮಿನಿಮಮ್ ಅಂದರೂ ಕೂಡ ನೀವಿಲ್ಲಿ ಅಕೌಂಟ್ನಲ್ಲಿ 500 ರೂಪಾಯಿ ಅಂತೂ ಇಟ್ಟಿರಲೇಬೇಕು. ಎಲ್ಲರಿಗೂ ನಾನು ಹೇಳ್ತಾ ಇರುವಂಥದ್ದು, ಅವ್ರು ಇವ್ರಂತಲ್ಲ, ಪ್ರತಿಯೊಬ್ಬರಿಗೂ ಅಕೌಂಟಲ್ಲಿ ಮಿನಿಮಮ್ ಅಂದರೂ ನೀವಿಲ್ಲಿ ಕಮ್ಮಿ ಅಂತಂದರೂ ಕೂಡ, ನಾನು ಕಮ್ಮಿ ಹೇಳ್ತಾ ಇರುವಂಥದ್ದು 500 ರೂಪಾಯಿ ಇಟ್ಟಿರಬೇಕು. ಇಲ್ಲಾಂತಂದರೆ ಯಾರಿಗೂ ಹಣ ಬರೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನಿಮ್ಮೊಂದು ಅಕೌಂಟನ್ನು ಚೆನ್ನಾಗಿಟ್ಕೊಳ್ಳಿ ಆ್ಯಂಡ್ ಅಕೌಂಟನ್ನು ಸಿಬಿಲ್ ಸ್ಕೋರನ್ನು ಕಡಿಮೆ ಮಾಡ್ಕೊಳ್ಬೇಡಿ. ಅಂದರೆ ನಿಮ್ಮ ಅಕೌಂಟ್ನಲ್ಲಿ ಜಾಸ್ತಿ ಟ್ರಾನ್ಸಾಕ್ಷನ್ ಆಗ್ತಾ ಇದ್ದರೆ ನಿಮಗೆ ತುಂಬ ಒಳ್ಳೆಯದು. ಈ Gruhalakshmi ಯೋಜನೆ ಆಗಿರ್ಬೋದು, ಮತ್ತು ಎಲ್ಲ ಯೋಜನೆ, ಆ ಯೋಜನೆ, ಈ ಯೋಜನೆ, ಮತ್ತೊಂದು ಯೋಜನೆ, ಇನ್ನೊಂದು ಯೋಜನೆ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಪ್ರತಿಯೊಂದು ಯೋಜನೆಯಲ್ಲೂ ನಿಮಗೆ ಅಕೌಂಟ್ನಲ್ಲಿ, ನಿಮ್ಮ ಒಂದು ಅಕೌಂಟ್ನಲ್ಲಿ ಅಕೌಂಟ್ ಕರೆಕ್ಟ್ ಇದ್ದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಸಿಕ್ಕೇ ಸಿಗುತ್ತೆ, ಎಲ್ರಿಗೂ ಹಣ ಬಂದೇ ಬರುತ್ತೆ. ಎಲ್ರಿಗೂ ಹಣ ಅಕೌಂಟ್ನಲ್ಲಿ ಹಣ ಇದ್ದರೆ ಡೆಫಿನೆಟಾಗಿ ಎಲ್ರಿಗೂ ಒಳ್ಳೇದು. ಯಾಕಪ್ಪ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣವನ್ನು ಪಡ್ಕೊಳ್ತಾ ಇಲ್ಲ, ಹಣ ಇಲ್ಲಿ ಬರ್ತಾ ಇಲ್ಲ, ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತಲೇ ಎಲ್ಲರೂ ಕೂಡ ಹೇಳ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಜನ. ಹಾಗಾಗಿ ಎಲ್ರಿಗೂ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಅಂದರೆ ಕೆಲವರು ಇಲ್ಲಿ ಫುಲ್ ಟೆನ್ಷನ್ ಆಗಿಬಿಡ್ತಾರೆ, ಸರ್ ಹಂಗೆ ಸರ್ ಹಿಂಗೆ ಸರ್, ನಮ್ಗೆ 1 ರೂಪಾಯಿ ಹಣ ಬರ್ತಾ ಇಲ್ಲ ಸರ್ ಅಂತ. ಇಲ್ಲಿ ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ. ನಿಮ್ಮ ಅಕೌಂಟಲ್ಲಿ ಇಲ್ಲಿ ನಿಮ್ಮ ಅಕೌಂಟ್ ಅನ್ನುವಂಥದ್ದು ಪರ್ಫೆಕ್ಟ್ ಆಗಿರಬೇಕು, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ, ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಮಿನಿಮಮ್ ಅಂತಂದ್ರೂ ಕೂಡ ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು PDO ಕಚೇರಿ ಏನಿರುತ್ತೆ ಅಲ್ಲಿ ಹೋಗಿ ನಮ್ಮದು Gruhalakshmi ಯೋಜನೆ ಹಣ ಬಂದಿಲ್ಲ ಸರ್, ನಮ್ಮ Gruhalakshmi ಯೋಜನೆ ಹಣ ಬಂದಿಲ್ಲ, ನಮಗೆ ಹಣ ಬರಬೇಕಂತಂದ್ರೆ ನಾವು ಏನು ಮಾಡಬೇಕು, ಇದನ್ನೊಂದು ಕೇಳ್ಕೊಂಡು ಬನ್ನಿ. ಅಂತಂದರೆ ನಮ್ಗೆ ಹಣ ಬಂದಿಲ್ಲ ಸರ್ ಅಂತ ಹೇಳಿ ನೀವು ಖಂಡಿತವಾಗ್ಲೂ ಅವರು ಖಂಡಿತವಾಗ್ಲೂ ತಿಳ್ಕೊಳ್ತಾರೆ. ಆ್ಯಂಡ್ ಅವ್ರಿಗೆ ಗೊತ್ತಾಗುತ್ತೆ, ಪಟ್ ಅಂತ ಗೊತ್ತಾಗುತ್ತೆ. ಅಕೌಂಟ್ನಲ್ಲಿ ಹಣ ಬಂದಿಲ್ಲ ಅಂತಂದರೆ ಅವ್ರಿಗೆ ಆಲ್ರೆಡಿ ಪಟ್ಟ ಗೊತ್ತಾಗ್ಬಿಡತ್ತೆ. ನಮಗೆ Gruhalakshmi ಯೋಜನೆ ಹಣ ಅಂದರೆ ತುಂಬ ಫೇಮಸ್ ಆಗಿಬಿಟ್ಟಿದೆ Gruhalakshmi ಯೋಜನೆ, ಹಾಗಾಗಿ ಅವ್ರಿಗೆ ಪಟ್ ಅಂತ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಅವರು ಅಲ್ಲಿಗೆ ಫೈಂಡ್ ಔಟ್ ಮಾಡ್ತಾರೆ, ಹಣ ಯಾಕೆ ಬಂದಿಲ್ಲ ಅದೆಲ್ಲ ಕೇಳ್ತಾರೆ ನಿಮ್ಮ ಹತ್ರ. ಎಷ್ಟು ಕಂತು ಹಣ ಬಂದಿದೆ, ಎಷ್ಟು ಕಂತು ಹಣ ಬಂದಿಲ್ಲ, ಯಾವ ಕಂತಿನ ಹಣ ಬಂದಿಲ್ಲ, ಏನಾಗಿದೆ, ಸರ್ಕಾರ ಹಣ ಹಾಕಿದೆ ಹಾಕಿಲ್ವ, ಏನು ಕತೆ ಎಲ್ಲ ಕಂಪ್ಲೀಟಾಗಿ ಕೇಳ್ತಾರೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಡೆಫಿನೆಟಾಗಿ ಹಣ ಬಂದಿದೆ ಬಂದಿಲ್ವ ಅಂತ ಎಲ್ಲ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರ ಅಕೌಂಟಿಗೂ ಹಣ ಜಮೆ ಆಗಲಿ ಅಂತ ನಾನು ಆಶಿಸ್ತಾ ಎಲ್ಲರ ಅಕೌಂಟಿಗೆ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರ ಅಕೌಂಟಿಗೂ ಹಣ ಬರಬೇಕು, ಎಲ್ಲರ ಅಕೌಂಟಿಗೂ, ಅವ್ರ ಅಕೌಂಟಿಗೆ ಇವ್ರ ಅಕೌಂಟಿಗೆ ಅಂತಲ್ಲ, ಪ್ರತಿಯೊಬ್ಬರ ಅಕೌಂಟಿಗೆ ಹಣ ಬರಬೇಕು, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತಾ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಇಲ್ಲಿ ಕೇಳ್ತಾ ಇರುವಂಥದ್ದು ಇಷ್ಟೇ, ನಮಗೆ eKYC ಮಾಡೋಕ್ಕಾಗಲ್ಲ, ನಮಗೆ ಹಣ ಬರಬೇಕು, ಇದಾಗಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ನೀವು eKYC ಮಾಡಲಿಕ್ಕಾಗಲ್ಲ, ನನಗೆ ಹಣ ಬೇಕು ಅಂದರೆ ಆಗಲ್ಲ. ನೀವು eKYC ಎಲ್ಲರೂ ಕೂಡ ಮಾಡಲೇಬೇಕಾಗ್ತದೆ. ಆ್ಯಂಡ್ ಇಲ್ಲಿ eKYC ಮಾಡೋಕ್ಕಿಂತ ಮುಂಚೆ ಇಲ್ಲಿ eKYC ಎಲ್ಲರೂ ಕೂಡ ಕಂಪ್ಲೀಟಾಗಿ ಮಾಡಲೇಬೇಕಾಗ್ತದೆ. ನೀವಿಲ್ಲಿ eKYC ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC it's a very very important. eKYCನ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ eKYC ಮಾಡ್ತಾ ಇಲ್ಲ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ eKYCನ ಎಲ್ಲರೂ ಕೂಡ ಮಾಡ್ಕೊಳ್ಳಿ. eKYC ಮಾಡಿಲ್ಲ ಅಂತಂದರೆ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅನ್ನೋದಂತಲ್ಲ, ಅಂದರೆ ನಿಮ್ಗೆ ಹಣ ಬರುವಂಥ ಸ್ವಲ್ಪ ಡೌಟು. ಹಾಗಾಗಿ ಎಲ್ಲರೂ ಕೂಡ eKYC ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಮೊಬೈಲ್ ನಂಬರ್ನ Gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ ಆ್ಯಂಡ್ eKYC ಮಾಡಿಸ್ಕೊಳ್ಳಿ. ಆ್ಯಂಡ್ ಅದರೊಂದಿಗೆ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು, Aadhaar card, ration card, PAN card ಏನೇ ಇರ್ಬೋದು ಅದನ್ನೆಲ್ಲ ಕೂಡ ಕಂಪ್ಲೀಟಾಗಿ ಸರಿ ಮಾಡಿಟ್ಕೊಳ್ಳಿ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ತೀರಾ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಮತ್ತೊಂದು ಕೇಳ್ತಾ ಇದ್ದಾರೆ, PM Kisan ಯೋಜನೆ ಹಣ. PM Kisan ಯೋಜನೆ ಹಣ ನಮ್ಗೆ ಬರ್ತಾ ಇಲ್ಲ, PM Kisan ಯೋಜನೆ ಹಣ ನಮಗೆ ಬಂದಿಲ್ಲ, PM Kisan ಯೋಜನೆ ಹಣ ನಮಗೆ ಬರೋದೇ ಇಲ್ವೇನು ಇನ್ಮೇಲೆ ಅಂತಂದರೆ ಅಷ್ಟು ಯಾರಿಗೂ ಕಾನ್ಫಿಡೆನ್ಸೇ ಇಲ್ಲ. ಹಾಗಾಗಿ PM Kisan ಯೋಜನೆ ಹಣ ಯಾರಿಗೂ ಅಂದರೆ ನಮಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತಲೇ ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ. ಎಸ್, PM Kisan ಯೋಜನೆ ಹಣ ಎಲ್ರಿಗೂ ಬರ್ತಾ ಇದೆ, ಖಂಡಿತವಾಗ್ಲೂ ಎಲ್ರಿಗೂ ಬರ್ತಾ ಇದೆ. ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತಾ, ಆಲ್ರೆಡಿ 2300 400 ಚಿಲ್ಲರೆ ಅಂತ ಹೇಳ್ಬೋದು, 400 300ರಿಂದ 400 ರೂಪಾಯಿ ಅಂತ ಇಟ್ಕೊಳ್ಳಿ, ಅಂದರೆ 2300 ಚಿಲ್ಲರೆ 2400 ಅಲ್ಲ, ಒಂದು 2,500 ರೂಪಾಯಿ ಅಂತೇಳಿ ಇಟ್ಕೊಳ್ಳಿ. 2,500 ರೂಪಾಯಿ ಆಲ್ರೆಡಿ ಜಮೆ ಆಗಿದೆ. ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಮತ್ತು ನಿಮ್ಮ ಎಲ್ಲರ ಅಕೌಂಟಿಗೆ ಹಣ ಬರಬೇಕಾದ್ರೆ ನೀವು ಒಂದನ್ನು ಫಾಲೋ ಮಾಡಬೇಕು. ಏನಪ್ಪ ಅಂತಂದರೆ ಡಾಕ್ಯುಮೆಂಟ್ಸನ್ನು ಕಂಪ್ಲೀಟಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಂಪ್ಲೀಟಾಗಿ ಎಲ್ಲರೂ ಕೂಡ ಕಂಪ್ಲೀಟಾಗಿ ನಿಮ್ಮೊಂದು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಮೆಲ್ಲರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ. ನಾನು ಖಂಡಿತವಾಗ್ಲೂ ಹೇಳ್ತಾ ಇರುವಂಥದ್ದು ಇಷ್ಟೇ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಏನೇ ಮಾಹಿತಿ ಇದ್ದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಲೈಕ್, ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸ್ನೇಹಿತರೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಏನೇ ಅಪ್ಡೇಟ್ ಇದ್ದರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಆ್ಯಂಡ್ ಮೋರ್ ಓವರ್ ನಿಮ್ಮೆಲ್ಲರ ಕಮೆಂಟನ್ನು ನಾನು ನೋಡ್ತಾನೆ ಇರ್ತೀನಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಯ್ ಸ್ನೇಹಿತರೆ.